ನಿನ್ನೆ ಎಪಿಸೋಡ್ ಎಷ್ಟು ಫೇವರಿಸಮ್ ಇತ್ತು ಅಂದರೆ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಯಾರ ಕೈಲಿ? ಸುದೀಪ್ ಸರ್ ಕೈಲಿ. ಅಲ್ಲಿ ನೋಡಿರೋದು ಸತ್ಯ, ಕೇಳಿರೋದು ಸತ್ಯ, ಮಾಡಿರೋದು ಸತ್ಯ. ಬಟ್ ಸುದೀಪ್ ಸರ್ ಮಾಡಿದ್ದು ತುಂಬ ತಪ್ಪು. ಯಾವ ರೀತಿ ಅಂತ ನಾನು ಹೇಳ್ತೀನಿ ಕೇಳ್ರಿ. ರಕ್ಷಿತನ ರಾಶಿಕಾ ಮತ್ತು ಸ್ಪಂದನ ಅವರು ಕಬಡ್ಡಿ ಗೇಮಲ್ಲಿ ಆ ಕಡೆ ಒದುಮ್ತಾ ಇರ್ತಾರೆ. ಇನ್ನೊಂದು ವಿಷಯದಲ್ಲಿ ಆ ಬಟ್ಟೆ ಮೇಲೆ ಬಂದಿರುತ್ತೆ, ಯಾರ್ದು? ರಕ್ಷಿತನು. ಬಟ್ ಆದ್ರೂ ಕ್ಯಾಪ್ಟನ್ ಇದನ್ನು ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡ್ಬಿಟ್ಟು ಇದು ಯಾಕೋ ಕಂಫರ್ಟಬಲ್ ಫೀಲ್ ಆಗ್ತಾ ಇಲ್ಲ ಅವಳಿಗೆ ಅಂದ್ಬಿಟ್ಟು ಸ್ಪಂದನ ಮತ್ತು ರಾಶಿಕಂಗೆ ಬಿಡಿ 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 ಅಂತ 10 ಸಲ ಹೇಳ್ತಾರೆ. ಬಟ್ ಅವ್ರು ಬಿಡೋದೇ ಇಲ್ಲ. ಯಾಕೆ ಬಿಡಲ್ಲ? ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ಇದು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಅವ್ರು ಹಿಡ್ಕೊಂಡ್ರು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಇವಳು ಗಿವ್ ಅಪ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಇದು ಯಾವುದೇ ಕಾರಣಕ್ಕೂ ಸ್ಪೋರ್ಟ್ಸ್ಮನ್ಶಿಪ್ ಅಲ್ಲ ಸರ್. ಸ್ಪೋರ್ಟ್ಸ್ಮನ್ಶಿಪ್ ಆಗಿದ್ರೆ ಅವರು ಅವ್ರಿಗೆ ಕ್ಯಾಪ್ಟನ್ ಹೇಳಿದ ತಕ್ಷಣ ಬಿಟ್ಬಿಟ್ಟು ಬಾ ಇನ್ನೊಂದ್ಸಲ ಆ ಕಡೆಗೆ ಹಿಡಿತೀನಿ ನಿನ್ನ ಅಂತ ತೊಡೆ ತಟ್ಟಿದ್ರೆ ಅದು ಸ್ಪೋರ್ಟ್ಸ್ಮನ್ಶಿಪ್ಪು. ಅವ್ರಿಗೆ ಹೆಂಗಿರ್ ಬಿದ್ದುಬಿಟ್ಟೈತೆ, ಇದೇ ಚಾನ್ಸು, ಇದೇ ಒಂದು ಪಾಯಿಂಟ್ ಹೊಡ್ಕೊಬಿಡೋಣ ಬಟ್ ಅವ್ರು ಕ್ಯಾಪ್ಟನ್ ಹೇಳಿದ್ರು ಬಿಟ್ಟಿಲ್ಲ. ಸೊ ಇದು ಸ್ಪೋರ್ಟ್ಸ್ಮನ್ಶಿಪ್ ಅಲ್ಲ, ಇದು ವೈಯಕ್ತಿಕ ದ್ವೇಷ. ಸುದೀಪ್ ಸರ್, ಅದ್ರಲ್ಲಿ ನೀವು ಇನ್ನೊಂದು ಮಾತಾಡ್ತೀರಾ, ರಕ್ಷಿತಂಗೆ ಹೇಳ್ತೀರಾ, ನೀವು ಗಿವ್ ಅಪ್ ಮಾಡ್ಬೋದಿತ್ತಲ್ಲ, ನೀವು ಗಿವ್ ಅಪ್ ಅಂತ ಹೇಳ್ಬೋದಿತ್ತಲ್ಲ ಅಂತ. ಅಲ್ಲಿ ಕ್ಯಾಪ್ಟನ್ ಬಂದು ಹೇಳಿದ್ದು ಬಿಡಿ ಬಿಡಿ ಅಂತ. ಯಾರಿಗೆ? ರಾಶಿಕಾ ಮತ್ತು ಸ್ಪಂದನಿಗೆ. ರಕ್ಷಿತ್ಗೆ ಬಂದ್ಬಿಟ್ಟು ಗಿವ್ ಅಪ್ ಮಾಡ್ತೀಯಮ್ಮ ಅಂತ ನೀವು ಕೇಳಿಲ್ಲ. ಕ್ಯಾಪ್ಟನ್ ಬಂದ್ಬಿಟ್ಟು ಗಿವ್ ಅಪ್ ಮಾಡ್ತೀಯಮ್ಮ ಅಂತ ಕೇಳಿದ್ರೆ ಗಿವ್ ಅಪ್ ಮಾಡ್ತೀನಿ ಅಂತ ಹೇಳಿರೋ ಹುಡುಗಿ. ಅಕಸ್ಮಾತ್ ಅವರು ಅದು ಇನ್ನೊಂದು ವಿಷಯ ತಿಳ್ಕೊಡ್ರಿ, ರಾಶಿಕಾ ಮತ್ತು ಸ್ಪಂದನಿಗೆ ಬಿಡಿ ಬಿಡಿ ಅಂತ ಹೇಳ್ತಾರಲ್ಲ, ಅವ್ರು ಅಕಸ್ಮಾತ್ ಬಿಟ್ಟಿದ್ರೆ, ಅಕಸ್ಮಾತ್ ರಕ್ಷಿತ ಏನೋ ಹೋಗಿ ಗೆರೆ ಮಾಡಿಸ್ಬಿಟ್ಟಿದ್ರೆ ಕ್ಯಾಪ್ಟನ್ ಪಾಯಿಂಟ್ಸ್ ಕೊಡ್ತೀರಾ? ನೀವು ಅರ್ಥ ಮಾಡ್ಕೋಬೇಕಲ್ವಾ? ಯಾವುದೇ ಕಾರಣಕ್ಕೂ ಪಾಯಿಂಟ್ಸ್ ಕೊಡ್ತಿರಲ್ಲ. ನೀವು ಸ್ಪೋರ್ಟ್ಸ್ಮನ್ಶಿಪ್ ಯಾವಾಗ ಅರ್ಥ ಆಗುತ್ತೆ ಅಂದರೆ, ಆ ಹುಡುಗಿ ಆ ಕಂಫರ್ಟಬಲ್ ಫೀಲ್ ಅವಳೆ, ಶರ್ಟ್ ಮೇಲೆ ಹೋಗೈತೆ, ಕುತ್ತಿಗೆ ಹಾಕಿ ಅದ್ಗಿದ್ದೀರಾ, ಆದರೂ ಅವು ಆ ಹುಡುಗಿ ಮಾತಾಡ್ತಾರಲ್ಲ, ಯಾಕೆ ಮಾತಾಡ್ತಾರೆ? ಕ್ಯಾಪ್ಟನ್ ಹೇಳ್ತಿರ್ತಾರೆ ಬಿಡಿ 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 ಅಂತ. ಅವ್ರು ಕ್ಯಾಪ್ಟನ್ ಹೇಳ್ತಿದ್ರು ಅವ್ರಿಗೆ, ಆ ಹುಡುಗಿಗಲ್ಲ, ರಕ್ಷಿತಂಗಲ್ಲ. ಇವರು ಸ್ಪೋರ್ಟ್ಸ್ಮನ್ಶಿಪ್ ಇರೋರು ಬಿಡಬೇಕಿತ್ತು, ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ರೈಟ್ಗೆ ಹಿಡಿದು ಬಿಸಾಕ್ತೀವಿ ನಾ ಅಂತ ಹೇಳಿದ್ರೆ ಅದು ಸ್ಪೋರ್ಟ್ಸ್ಮನ್ಶಿಪ್ ಅಂತಿದ್ದೆ. ಅದರಲ್ಲೂ ಒಂದು ಗಿಲ್ಲಿ ಪಾಪ ಅವ್ನು ಸ್ಟ್ಯಾಂಡ್ ತೊಗೊಂಡ, ಎಲ್ಲ ವಾದ ಮಾಡ್ದ, ಅವ್ನಿಗೆ ರಾಶಿಕಂಗೆ ಸ್ಟೂಡೆಂಟ್ ಅಂತ ಕೊಡಲಿಲ್ಲ. ಆ ಗಿಲ್ಲಿಗೆ ನೀವೇನಂತ ಹೇಳ್ತೀರಾ? ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಬೋದು ಅಂತ. ಯಾವ ರೀತಿ ಅಂತ ನಂಗೆ ಇನ್ನೂ ಗೊತ್ತಾಗ್ತಿಲ್ಲ ಸರ್. ನೀವು ಯಾವ ರೀತಿ ಪಂಚಾಯಿತಿ ಮಾಡಿದ್ರಿ, ಯಾರಿಗೆ ಫೇವರಿಸಮ್ ಮಾಡಿದ್ರಿ, ನಿಮಗೆ ಗೊತ್ತು. ಅವು ಇಟ್ಕೊಂಡ್ರೆ ರಕ್ಷಿತನ ರಾಶಿಕನ ಫೇಸ್ ನೋಡ್ಬೇಕಿತ್ತು ನೀವು ವಿಡಿಯೋ ಮಾಡೋ ವಿಡಿಯೋದಲ್ಲಿ. ಆ ಫೇಸಲ್ಲಿ ಸ್ಪೋರ್ಟ್ಸ್ಮನ್ಶಿಪ್ ಇರಲೇ ಇಲ್ಲ. ಬದಲಾಗಿ ಅಷ್ಟು ರಕ್ಷಿತನ ಸಿಕ್ಕಾಕೊಂಡು ಒಳ್ಳೆ ಆಯ್ಕೆ ಮಣ್ಣು ಮುಕ್ಕಿಸ್ಬೇಕು, ಚಾನ್ಸ್ ಇದು ಅಂತ ಆ ಫೇಸಲ್ಲಿ ನಾನು ನಗು ಮುಖದಲ್ಲಿ ಕಾಣಿಸ್ತಿತ್ತು ಹೊರತು ಸ್ಪೋರ್ಟ್ಸ್ಮನ್ಶಿಪ್ ಹೊರತು ಒಂಚೂರು ಕಾಣಿಸ್ತಿರ್ಲಿಲ್ಲ.
ಅದರಲ್ಲಿ ನಮ್ಮ ರಾಜಮಾತೆ ಇದಾರಲ್ಲ ashwini gowda ಅವರು ಬಂದ್ಬಿಟ್ಟು ಸ್ಟ್ಯಾಂಡ್ ತಗೋತೀನಿ, ಸ್ಟ್ಯಾಂಡ್ ತಗೋತೀನಿ, ಅನ್ಯಾಯ ಆದವ್ರು ಎಲ್ಲರಿಗೂ ಸ್ಟ್ಯಾಂಡ್ ತಗೋತೀನಿ ಅಂತ ಹೇಳಿದ್ರು. ಆ ಹುಡುಗ ಅಷ್ಟೊಂದು ಸ್ಕರ್ಟ್ ಮೇಲೆ ಹೋಗಿತ್ತು, ಅಷ್ಟು ಬಿಗಿಯಾಗಿ ಅದನ್ನ ಇಟ್ಕೊಂಡಿದ್ರು. ಆ ಒಂದು ಹೆಣ್ಣಾಗಿ ಅಶು ಹೋರಾಟಗಾರ್ತಿ ಬೇಡ ಬಿಡ್ರಿ, ಅಟ್ಲೀಸ್ಟ್ ಒಂದು ಹೆಣ್ಣಾಗ್ಬಿಟ್ಟಾದ್ರು ashwini gowda ಅವರು ಬಂದ್ಬಿಟ್ಟು ಏನಮ್ಮ ಆಯ್ತು ನಿಮಗೆ, ಯಾವ ರೀತಿ ಆಯ್ತು, ಕರೆಕ್ಟಾಗಿದೆಯಾ, ಓಕೆನಾ ಅಂತ ಕೇಳಬೇಕಿತ್ತು ಅಮ್ಮ. ಒಂದು ಹೆಣ್ಣಾಗಿ ಹೋರಾಟಗಾರ್ತಿ ಬಿಡಿ ಸೈಡ್ಗೆ, ಹೋರಾಟಗಾರ್ತಿ ಅಂದ್ರೆ ಬರೋದಿಲ್ಲ ಅವ್ರಿಗೆ. ಕನ್ನಡ ಸಮಾಸ ಅಂದ್ರೆ ಏನು, ಸಂಧಿ ಅಂದ್ರೆ ಏನು, ಕನ್ನಡದ ಬಗ್ಗೆ ಒಂದ್ ಎರಡು ಕ್ವಶನ್ ಕೇಳಿದ್ರೆ ತತ ತತ ಅಂತ ತಡವರ್ಸ್ತಾರೆ. ಅದು ಗೊತ್ತಿರೋ ವಿಷಯನೇ. ಅದರಲ್ಲಿ ಇವರೆಲ್ಲ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ನಾನು ಹೋರಾಟಗಾರ್ತಿ, ನಾನು ಹೋರಾಟಗಾರ್ತಿ, ಸೋಷಿಯಲ್ ಮೀಡಿಯಾದ ಭಯದಲ್ಲೇ ಹೋರಾಟಗಾತಿ ಅಂತ ಹಾಕೊಂಡಿರೋ ರೊಕ್ಕ ಅವಳು. ಅವನು ಒಬ್ಬ ಆ್ಯಂಕರು ಹೇಳುತ್ತಾರೆ ಹೋರಾಟಗಾತಿ ಅದು ಮಾಟಗಾತಿ ಥರ ಐತೆ ಅಂತ. ಅವಾಗ ಭಯದಲ್ಲಿ ಹೋರಾಟಗಾತಿ ಅಂತ ಹಾಕ್ತಿಲ್ಲ, ಇವರೆಲ್ಲ ಹೋರಾಟಗಾರ. ಅಯ್ಯೋ. ಆದ್ರೂ ಸಹ ಸುದೀಪ್ ಸರ್, ನಿಮ್ಮ ತಿಳುವಳಿಕೆಗೆ, ನಿಮ್ಮ ಅನುಭವಕ್ಕೆ ನಾನು ತಪ್ಪು, ನಾನು ಹೇಳೋದು ಒಂದು ತಪ್ಪಾಗ್ಬೋದು ಮೋಸ್ಟ್ಲಿ, ಬಟ್ ಅನ್ಸಿದ್ದು ಹೇಳಲೇಬೇಕಲ್ಲ. ನಾನೊಬ್ಬ ಪ್ರೇಕ್ಷಕನಾಗಿ, ರೆಗ್ಯುಲರ್ ಪ್ರೇಕ್ಷಕನಾಗಿ, ರೆಗ್ಯುಲರಾಗಿ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಯಾರು ಗೊತ್ತಾಗ್ಬಿಡುತ್ತೆ ಸರ್, ಮಗ ಅವ್ರು ಮಾಡೋ ನಡವಳಿಕೆಲ್ಲ ಗೊತ್ತಾಗ್ಬಿಡುತ್ತೆ, ಫೇವರಿಸಮ್ ಮಾಡ್ತಾವ್ರ ಇಲ್ಲ ಬಯಾಸ್ಡಾಗಿ ಆಡ್ತಾವ್ರ ಇಲ್ಲ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಸ್ಪಿರಿಟಿಂದ ಆಡ್ತಾವ್ರ ಅಂತ. ಆ ರಾಶಿಕ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂತಿರಲ್ಲ ಸರ್, ಹೋಗ್ಬಿಟ್ಟು ಸ್ಪೋರ್ಟ್ಸ್ಮ್ಯಾನ್ಶಿಪ್ಪಿಂದ ಅವರು ಹಿಡ್ಕೊಂಡ್ರು, ಇವಳು ರಾಶಿಕ ಸ್ಪೋರ್ಟ್ಸ್ಮ್ಯಾನ್ಶಿಪ್ಪಿಂದ ಅವಮ್ಮನು ಪಾಯಿಂಟ್ ತರಕ್ಕೆ ಓಡಾಡ್ತಾಯಿದ್ಲು. Super sir, super. ಪಂಚಾಯ್ತಿ ಚಂದ ಇತ್ತು.